ಆರನೇ ತರಗತಿ ಫಸ್ಟ್ ಸೆಮಿಟಿವ್ ಎಕ್ಸಾಮಿನೇಷನ್ ಇಂಗ್ಲೀಷ್. ಇದು ಒಂದು ಮೊದಲನೇದಾಗಿ ನೀಲಿ ನಕ್ಷೆ, second language subject English six standard. ಇದು ಮೊದಲನೇದಾಗಿ ಒಂದು ನೀಲಿ ನಕ್ಷೆನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ಕಡೆ ಬ್ಲೂ ಪ್ರಿಂಟ್. ಇನ್ನು ಪ್ರಶ್ನೆ ಪತ್ರಿಕೆ ಇಂಗ್ಲೀಷ್ ಇಂಗ್ಲೀಷ್ ಇದೊಂದು ಪ್ರಶ್ನೆ ಪತ್ರಿಕೆ. Match the following question answer, question in sentence. ಇಲ್ಲೆಲ್ಲ ಕ್ವಶನ್ಸ್ ಇದಾವೆ. ಕ್ವಶನ್ ನಂಬರ್ ಫೋರ್ ಒಳಗೆ ಹತ್ತು ಕ್ವಶನ್ಸ್ ಇದ್ದಾವೆ, ಹತ್ತು ಕ್ವಶನ್ಸ್. ಇನ್ನು ಕ್ವಶನ್ ನಂಬರ್ ಫೈವ್ ಒಳಗೆ ಎರಡು ಕ್ವಶನ್ಸ್ ಇದಾವೆ, ಒಂದೊಂದಕ್ಕೆ ನಾಲ್ಕು ಮಾರ್ಕ್ಸು. ಇನ್ನು ಕೀ ಆನ್ಸರ್ ನೋಡ್ಕೊಳ್ಳಿ. Key answer class six subject English key answer. ಇಲ್ಲಿವರೆಗೂ ಇಂಗ್ಲೀಷ್ ಕ್ವಶನ್ ಆನ್ಸರ್, ಇಲ್ಲಿವರೆಗೂ ಇಂಗ್ಲೀಷ್ ಕ್ವಶನ್ ಆನ್ಸರ್ ಎಂಡ್ ಆಗ್ತದ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಬೇರೆದವ್ರಿಗೂ ಕೂಡ ಶೇರ್ ಮಾಡಿ. ಇದರ ಬ್ಲೂ ಪ್ರಿಂಟು ಇದೆ, ಕ್ವಶನ್ ಆನ್ಸರ್ ಇದೆ, ಎಲ್ಲವನ್ನು ಈ ವಿಡಿಯೋದಲ್ಲಿ ಒಳಗೊಂಡಿದೆ. Thank you, ಧನ್ಯವಾದಗಳು.